ವಿಜಯಪುರ ನಗರದ ಆಲ್ ಅಮೀನ್ ಆಸ್ಪತ್ರೆಗೆ ಸಮೀಪ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಲಾರಿ ಹಾಗೂ ಬೈಕ್ ನಡುವೆ ಸಂಭವಿಸಿದ ಈ ಭೀಕರ ಅಪಘಾತದಲ್ಲಿ ಇಪ್ಪತ್ತೊಂಬತ್ತು ವರ್ಷದ ಯುವಕ ರಾಮು ದುರ್ಮರಣ ಕಂಡಿದ್ದಾರೆ. ಈ ಘಟನೆಯಲ್ಲಿ ಒಂದು ಚಿಕ್ಕ ಮಗು ಗಾಯಗೊಂಡಿದ್ದು, ಕಾಲಿಗೆ ತೀವ್ರ ಪೆಟ್ಟು ಬಿದ್ದಿರುವ ಕಾರಣದಿಂದ ಚಿಕಿತ್ಸೆಗಾಗಿ ಬೆಳಗಾವಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಅಪಘಾತದ ಸುದ್ದಿ ತಿಳಿಯುತ್ತಿದ್ದಂತೆ ಬಿಜೆಪಿ ನಾಯಕ ವಿಜಯಗೌಡ ಪಾಟೀಲ ಜಿಲ್ಲಾಸ್ಪತ್ರೆಗೆ ಧಾವಿಸಿ ಗಾಯಾಳುಗಳನ್ನು ಉಳಿಸಲು ತಾವು ಶಕ್ತಿ ಮಟ್ಟಿಗೆ ಪ್ರಯತ್ನಿಸಿದ್ರು. ವೈದ್ಯರಿಗೆ ಬೇಡಿಕೆ ಇಟ್ಟು ಚಿಕಿತ್ಸೆ ನೀಡಲು ಮನವಿ ಮಾಡಿದರೂ ಸಹ ನಿರಂತರ ಪ್ರಯತ್ನಗಳ ಬಳಿಕವೂ ರಾಮು ಪ್ರಾಣ ಉಳಿಯಲಿಲ್ಲ. ಮಗುವಿನ ಚಿಕಿತ್ಸೆಗೆ ಸಹ ಎಲ್ಲಾ ರೀತಿಯ ನೆರವು ನೀಡುವುದಾಗಿ ಸದ್ಯ ನಾಯಕರು ಭರವಸೆ ನೀಡಿದ್ದಾರೆ.
ನಮ್ಮ ಜೊತೆ ಇರ್ತಕ್ಕಂಥ ಇವತ್ತು ರಾಮು ಅಂತಕ್ಕಂಥ ಇಪ್ಪತ್ತೊಂಬತ್ತು ವಯಸ್ಸಿನ ಯುವಕ, ಬಹಳ ವರ್ಷಗಳಿಂದ ನಮ್ಮ ಜೊತೆ ಅನ್ಯೋನ್ಯತೆಯಿಂದ ಇರ್ತಕ್ಕಂಥ ಒಬ್ಬ ನನ್ನ ಆತ್ಮೀಯ ಸ್ನೇಹಿತ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಬಿಜಾಪುರದಿಂದ ದನ್ಯಾಳಕ್ಕೆ ಹೋಗೋ ಗ್ರಾಮದಲ್ಲಿ ಆಲಮಿನ ರೇಷ್ಮೆ ಇಲಾಖೆ ಹತ್ರ ಎದುರುಗಡೆ ಟಿಪ್ಪರ್ ಆಕ್ಸಿಡೆಂಟ್ ಆಗಿ ಎರಡು ವರ್ಷದ ಮಗು ಕಾಲ್ ಪೂರಾ ಸಂಪೂರ್ಣ ಜಖಮಾಗಿ ಅವರಿಗೆ ಇವತ್ತು ರಾಮನು ಕೂಡ ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಬರ್ತಕ್ಕ ಬಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ವೈದ್ಯರು ಕೂಡ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರು. ಆದರೆ ಅವನು ನಮ್ಮನ್ನ ಅಗಲಿ ಇವತ್ತು ಹೋಗಿದ್ದು ಬಹಳ ಒಂದು ದುಃಖ ಆಗ್ಯದ. ಆ ಕುಟುಂಬಕ್ಕೆ ಯಾವ ರೀತಿ ಸಾಂತ್ವನ ಹೇಳಬೇಕು ಅನ್ನೋದು ನಮ್ಗೆ ಯಾರಿಗೂ ತಿಳಿತಾ ಇಲ್ಲ. ವಿಶೇಷವಾಗಿ ದನ್ನಾಳದಲ್ಲಿ ಇರ್ತಕ್ಕಂಥ ಎಲ್ಲ ಯುವಕರು ಹಿರಿಯರು ಕೂಡ ಸುದ್ದಿ ತಿಳಿದ ನಂತರ ಬಹಳ ಜನ ಗುಳೆ ಅಂತ ಹೇಳಿ ಇವತ್ತು ಎಲ್ಲರೂ ತ್ರಾಸ ಮಾಡ್ಕೊಳ್ಳೋದು ನೋಡಿದ್ರೆ ಬಹಳ ನೋವನ್ನ ನಮಗೆ ಬಹಳ ನೋವಾಗ್ತದ. ಆ ಭಗವಂತ ಆ ಕುಟುಂಬಕ್ಕೆ ಒಂದು ಒಳ್ಳೆ ಶಕ್ತಿಯನ್ನ ಕೊಡ್ಲಿ, ನಾವೆಲ್ಲರೂ ಕುಟುಂಬದ ಜೊತೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವರ ಬಹಳ ಬಡತನ ಪರಿಸ್ಥಿತಿ ಇರೋದ್ರಿಂದ ನಾವು ಆ ಮಗುನ ಕಾಲ್ ಕಳ್ಕೊಂಡಿದ್ದನ್ನ ಕೇರಳದಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳಿಗೆ ಕೂಡ ನಾವು ಮಾತನಾಡಿ, ನಮ್ಮ ಸನ್ಮಾನ್ಯ ಪ್ರಭಾಕರ್ ಕೋರೆ ಅವರು ಕೂಡ ಅವ್ರಿಗೆ ತಿಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿ ಆ ಮಗುವಿಗೆ ಬೆಳಗಾವಿ ಕೆ ಎಲ್ ಆಸ್ಪತ್ರೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ನಾವು ಈಗಾಗಲೇ ಮಾಡ್ಲಿಕ್ಕತ್ತೀವಿ. ಆ ಮಗುವನ್ನ ಉಳಿಸೋಕೆ ಪ್ರಯತ್ನ ನಮ್ಮ ವೈದ್ಯಾಧಿಕಾರಿ ಡಾಕ್ಟರ್ಗಳು ಬಹಳ ಪ್ರಯತ್ನ ಮಾಡ್ಯಾರ. ಈ ಕೆ ಎಲ್ಗೆ ರಾತ್ರಿ ಹೋಗಿ ಅವರು ತಲುಪ್ತಾರ. ಅಲ್ಲಿ ಮುಂದಿನ ವ್ಯವಸ್ಥೆಯನ್ನ ಅಲ್ಲಿ ಡಾಕ್ಟರ್ ಕೆ ಎಲ್ ಇರ್ತಕ್ಕಂಥ ಡಾಕ್ಟರ್ ವ್ಯವಸ್ಥೆ ಮಾಡ್ತಾರ. ಅದಕ್ಕೆ ಈ ಕುಟುಂಬಕ್ಕೆ ಒಂದು ಭಗವಂತ ಒಂದು ಒಳ್ಳೆ ಶಕ್ತಿಯನ್ನು ಕೊಡ್ಲಿ ಅಂತಕ್ಕಂಥ ಒಂದು ನನ್ನ ಹೃದಯದಿಂದ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿಕ್ಕೆ ನಾನು ಬಯಸ್ತೇನೆ.
सर, बच्चे की हालत कैसी है सर?
बच्चे की हालत एक तो पैर गए वो, अब वो डॉक्टर बोले क्या तो कोशिश करेंगे, मैं करता हूँ भेजो करके बोले, और वो बच्चे की हड्डी भी मिलेगा उनको अभी बोले, वो हड्डी भी उसके साथ में भेज रहे हैं, कोशिश तो करेंगे। वो कौन एक व्यवस्था क्या खेल में क्या करता है क्या है पता नहीं है, वहाँ जाने के बाद मालूम पड़ेगा। अब देखेंगे ऊपर भगवान क्या।